ಬಿಜೆಪಿಯ ಭೀಷ್ಮನ ಆರೋಗ್ಯದಲ್ಲಿ ಮತ್ತೆ ಏರುಪೇರು ಉಂಟಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಡೆಲ್ಲಿಯ ಅಪೋಲೋ ಹಾಸ್ಪಿಟಲ್ಗೆ ಈಗ ಅಡ್ವಾಣಿ ಅವರಿಗೆ ದಾಖಲು ಮಾಡಿಕೊಳ್ಳಲಾಗಿದೆ. ಮಾಜಿ ಪ್ರಧಾನಿ ಶೀಘ್ರ ಚೇತರಿಕೆಗೆ ಗಣ್ಯರು ಕೂಡ ಹಾರೈಕೆಯನ್ನ ಕೋರ್ತಾ ಇರುವಂಥದ್ದು. ಇತ್ತೀಚೆಗೆ ಹಾಸ್ಪಿಟಲಿಂದ ಬಂದಿದ್ರು ಮಾಜಿ ಪ್ರಧಾನಿ. ಬಿಜೆಪಿಯ ಭೀಷ್ಮ ಅಂತ ಕರಿತೀವಿ. ಸೊ ಬಿಜೆಪಿಯ ಭೀಷ್ಮನ ಆರೋಗ್ಯದಲ್ಲಿ ಮತ್ತೆ ಈಗ ಏರುಪೇರು ಆಗಿರುವಂಥದ್ದು. ಹಾಗಾಗಿ ಡೆಲ್ಲಿಯ ಅಪೋಲೋ ಹಾಸ್ಪಿಟಲ್ಗೆ ಅವರನ್ನು ದಾಖಲಿಸಿಕೊಳ್ಳಲಾಗಿದೆ. ಮಾಜಿ ಪ್ರಧಾನಿ ಶೀಘ್ರ ಆರೋಗ್ಯ ಚೇತರಿಕೆಗೆ ಗಣ್ಯರು ಹಾರೈಕೆಯನ್ನು ಮಾಡ್ತಾ ಇರುವಂಥದ್ದು. ಈ ಹಿಂದೆಯೂ ಕೂಡ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿರುವಂಥ ಹಿನ್ನೆಲೆಯಲ್ಲಿ ಹಾಸ್ಪಿಟಲ್ಗೆ ಕೂಡ ಚಿಕಿತ್ಸೆಯನ್ನು ಪಡೀತಾ ಇತ್ತು. ತದನಂತರ ಸದ್ಯಕ್ಕೆ ಸಮಸ್ಯೆ ಇಲ್ಲ ಅಂತ ಹೇಳಿದಾಗ ವಾಪಸ್ಸಾದರು. ಈಗ ಮತ್ತೆ ಇತ್ತೀಚೆಗೆ ಮತ್ತೆ ಈಗ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿರುವಂಥ ಹಿನ್ನೆಲೆಯಲ್ಲಿ ಮತ್ತೆ ಅಪೋಲೋ ಹಾಸ್ಪಿಟಲ್ಗೆ ದಾಖಲಿಸಿಕೊಳ್ಳಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಎಲ್ಲ ನಾಯಕರು ಅವರ ಆರೋಗ್ಯವಾಗಿ ಬೇಗ ಬರಲಿ ಅಂಥೇಳಿ ಹಾರೈಸ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.